ನಮಸ್ತೆ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋನಲ್ಲಿ ಆದರ್ಶ ಬದುಕಿಗಾಗಿ ಕೆಲವು ಮೌಲ್ಯಗಳ ಬಗ್ಗೆ ತಿಳಿಯೋಣ ಬನ್ನಿ. ಮಕ್ಕಳಲ್ಲಿ ಚಿಕ್ಕವರಿರುವಾಗಲೇ ದಯೆ ತೋರುವ, ಪ್ರೀತಿಯಿಂದ ವರ್ತಿಸುವ ಗುಣಗಳನ್ನು ರೂಢಿಸುವುದರ ಜೊತೆಗೆ ದೇವರನ್ನು ಅರೆತು ಧ್ಯಾನ ಮಾಡುವುದನ್ನು ಕಲಿಸಬೇಕು. ಇದರಿಂದ ಮಕ್ಕಳು ಮನೆಯ ಜ್ಯೋತಿಯಾಗಿ ಬೆಳಗುತ್ತಾರೆ. ಮಹಾನ್ ವ್ಯಕ್ತಿಗಳನ್ನು ಯಾವ ಗಡಿಯಾರವೂ ಬಡಿದೆಬ್ಬಿಸುವುದಿಲ್ಲ. ಅವರನ್ನು ಯಾರೂ ಎಚ್ಚರಗೊಳಿಸುವ ಅವಶ್ಯಕತೆಯೂ ಇಲ್ಲ. ಅವರು ಬದುಕನ್ನು ಗಡಿಯಾರದ ಮುಳ್ಳಿನಂತೆ ಕರಾರುವಕ್ಕಾಗಿ ಸಾಗಿಸಿದವರು. ಅವರ ಜೀವನದ ಸಂದೇಶವೆಂದರೆ ಸದಾ ಸಮಯ ಪಾಲನೆ, ಶಿಸ್ತು ಮತ್ತು ಸತತ ಪರಿಶ್ರಮ. ನಿಮ್ಮ ಸಾವು ಪ್ರಪಂಚಕ್ಕೆ ತಿಳಿಯುವ ಹಾಗೆ ಬದುಕಿನಲ್ಲಿ ಸಾಧನೆ ಮಾಡಿರಿ. ಒಂದು ಚೆಂಡನ್ನು ಗೋಡೆಗೆ ಹೊಡೆದರೆ ಹೇಗೆ ಅದು ವಾಪಸ್ ನಮ್ಮ ಕೈಗೆ ಹಿಂದಿರುಗುತ್ತದೆಯೋ, ಅದೇ ರೀತಿಯಾಗಿ ನಾವು ಮಾಡುವ ಪ್ರತಿಯೊಂದು ಕರ್ಮ ಮತ್ತು ಸಂಕಲ್ಪ ನಮಗೆ ಹಿಂದಿರುಗುತ್ತದೆ. ಇದೇ ಸೃಷ್ಟಿಯ ನಿಯಮವಾಗಿದೆ. ಸಾವಿರ ಗೋವುಗಳ ಗುಂಪು ಒಂದೇ ಕಡೆ ಇದ್ದರೂ ಕರು ಖಚಿತವಾಗಿ ತನ್ನ ತಾಯಿಯನ್ನು ಹೇಗೆ ಹುಡುಕಿಕೊಂಡು ಹೋಗುತ್ತದೆಯೋ, ಅದೇ ರೀತಿಯಾಗಿ ಪಾಪಕರ್ಮ ಮತ್ತು ಪುಣ್ಯ ಕರ್ಮಗಳು ಕೂಡ ನಮ್ಮನ್ನು ಹುಡುಕಿಕೊಂಡು ಬರುತ್ತವೆ. ನೀವು ಯಾರಿಗಾದರೂ ಒಳ್ಳೆಯದು ಮಾಡಿದರೆ ನಿಮಗೆ ಯಾರಿಂದಲಾದರೂ ಒಳ್ಳೆಯದು ಆಗಿಯೇ ಆಗುತ್ತದೆ. ಇದು 100ಕ್ಕೆ 100ರಷ್ಟು ಸತ್ಯ. ಭೂಮಿಗೆ ಬಿತ್ತಿದ ತಕ್ಷಣ ಬೀಜ ಹೇಗೆ ಫಲ ಕೊಡುವುದಿಲ್ಲವೋ, ಹಾಗೆಯೇ ಅಧರ್ಮ ಮಾಡಿದ ತಕ್ಷಣ ಕೆಟ್ಟ ಫಲ ಸಿಗುವುದಿಲ್ಲ. ಪಾಪದ ಕೊಡ ತುಂಬುತ್ತಾ ಹೋದಂತೆ ಒಮ್ಮೆಲೆ ಬುಡ ಸಮೇತ ಕಿತ್ತು ಹಾಕುತ್ತದೆ. ಹಿಂಡಿದ ಹಾಲು ಹೇಗೆ ತಕ್ಷಣ ಮೊಸರಾಗುವುದಿಲ್ಲವೋ, ಅದೇ ರೀತಿಯಾಗಿ ಇಂದು ಮಾಡಿದ ಪಾಪ ಕೃತ್ಯಗಳ ಫಲಗಳು ತಕ್ಷಣ ಅನುಭವಕ್ಕೆ ಬರದಿರಬಹುದು. ಆದರೆ ಅವು ಬೂದಿ ಮುಚ್ಚಿದ ಕೆಂಡದಂತೆ ಇದ್ದು ಸಮಯವನ್ನು ನೋಡಿ ಸರಿಯಾಗಿ ಸುಡುತ್ತವೆ. ಅಧರ್ಮದ ದಾರಿಯಲ್ಲಿ ಶತ್ರು ಕೆಲವೊಮ್ಮೆ ಗೆಲ್ಲಬಹುದು, ಆದರೆ ಕರ್ಮ ಎದುರಾದಾಗ ಧರ್ಮ ಅವನನ್ನು ಸುಡುತ್ತಾ ಬರುವುದು. ಅವನ ನಿರ್ನಾಮ ತಪ್ಪಿಸಲು ಯಾರಿಂದಲೂ ಸಾಧ್ಯವಿಲ್ಲ. ಎಷ್ಟೇ ದೊಡ್ಡ ವ್ಯಕ್ತಿಯಾದರೂ ಕೊಟ್ಟ ಮಾತು, ಇಟ್ಟ ನಂಬಿಕೆ ಸುಳ್ಳಾದರೆ ಆತನ ಬೆಲೆ ಶೂನ್ಯವೇ.
ಬೇವು ಬಿತ್ತಿ ಮಾವು ಬೆಳೆಯಲಾಗದು, ಕೆಡುಕನ್ನು ಬಯಸಿ ಒಳ್ಳೆಯದನ್ನು ಪಡೆಯಲಾದೀತೆ? ಸತ್ಯ ಅಸತ್ಯದ ವಿರುದ್ಧ ಹೋರಾಟ ನಡೆದಾಗಲೆಲ್ಲ ಸತ್ಯವು ಏಕಾಂಗಿಯಾಗಿ ನಿಲ್ಲುತ್ತದೆ. ಏಕೆಂದರೆ ಅಸತ್ಯದ ಜೊತೆ ಮೂರ್ಖರ ಗುಂಪಿರುತ್ತದೆ. ಹೀಗಿದ್ದರೂ ಸತ್ಯವು ಯಾವಾಗಲೂ ಅಸತ್ಯದ ಮೇಲೆ ಜಯ ಸಾಧಿಸುತ್ತದೆ. ಮುಳುಗಿದ ಸೂರ್ಯ ಮತ್ತೆ ಹುಟ್ಟುವುದು ಎಷ್ಟು ಸತ್ಯವೋ, ಮೋಸಕ್ಕೆ ಸೋತವರು ಮತ್ತೆ ಗೆಲ್ಲುವುದು ಅಷ್ಟೇ ಸತ್ಯ. ಯಾವುದನ್ನು ವಿಘ್ನವೆಂದು ಎಣಿಸಬೇಡಿ, ಬರುವುದೆಲ್ಲವೂ ವಿಜಯದ ಮೆಟ್ಟಿಲೆಂದು ಪರಿಗಣಿಸಿ. ಕಠಿಣವಾದ ಸಂದರ್ಭಗಳನ್ನು ಸಂತೋಷದಿಂದ ನಗು ನಗುತ್ತಾ ಎದುರಿಸುವವನೇ ದೊಡ್ಡ ವ್ಯಕ್ತಿಯಾಗುತ್ತಾನೆ. ಅನ್ಯಾಯ ಅಡ್ಡದಾರಿಯಿಂದ ಗೆಲುವು ಪಡೆದರೆ ಸದಾ ಆತಂಕ ಕಾಡುತ್ತದೆ. ನ್ಯಾಯವಾದ ನೇರ ದಾರಿಯಿಂದ ಗೆಲುವು ಪಡೆದರೆ ಸದಾ ನೆಮ್ಮದಿಯಿಂದ ಇರಬಹುದು. ನಿಮ್ಮ ದಾರಿಗೆ ಅಡ್ಡಲಾಗಿರುವ ಕಲ್ಲನ್ನು ಮೆಟ್ಟಿಲನ್ನಾಗಿ ಮಾಡಿಕೊಂಡು ಯಶಸ್ಸು ಪಡೆಯಿರಿ. ತಪ್ಪುಗಳೇ ಕಚ್ಚಾ ಸಾಮಗ್ರಿಗಳು. ನಿರಂತರ ಪ್ರಯತ್ನದಿಂದಷ್ಟೇ ಉತ್ತಮ ಫಲ ಸಾಧ್ಯ. ಜೀವ ನಮ್ಮ ಮಾತು ಕೇಳುವುದಿಲ್ಲ, ಯಾವಾಗ ಬೇಕಾದರೂ ಹೋಗಬಹುದು. ಆದರೆ ಜೀವನ ನಮ್ಮ ಮಾತು ಕೇಳುತ್ತದೆ, ಹೇಗೆ ಬೇಕಾದರೂ ರೂಪಿಸಿಕೊಳ್ಳಬಹುದು. ನಮಗೆ ಬೇಕಾದಂತೆ ಬದುಕಬೇಕಾದರೆ ಧೈರ್ಯ ಬೇಕು. ಜಗತ್ತಿಗೆ ಬೇಕಾದಂತೆ ಬದುಕಬೇಕಾದರೆ ಹೊಂದಿಕೊಂಡು ಹೋಗಬೇಕು. ಧರ್ಮದ ದಾರಿಯಲ್ಲಿ ನಡೆಯುವವರನ್ನು ಅಧರ್ಮದ ಅಸ್ತ್ರದಿಂದ ನಾಶ ಮಾಡಲು ಸಾಧ್ಯವಿಲ್ಲ. ಮನುಷ್ಯರ ನ್ಯಾಯಾಲಯದಲ್ಲಿ ಸಾಕ್ಷಿಗಳು ಮುಖ್ಯ. ಭಗವಂತನ ನ್ಯಾಯಾಲಯದಲ್ಲಿ ಸಾಕ್ಷಿಗಿಂತ ಸತ್ಯ ಮುಖ್ಯ. ಒಳ್ಳೆಯವರನ್ನು ಸರಿಯಾಗಿ ಗುರುತಿಸುವುದು ಒಳ್ಳೆಯವರಿಂದ ಮಾತ್ರ ಸಾಧ್ಯ. ಅಕ್ಷರ ಕಲಿತ ವ್ಯಕ್ತಿ ಭ್ರಷ್ಟನಾಗಬಹುದು, ಆದರೆ ಸಂಸ್ಕಾರ ಕಲಿತ ವ್ಯಕ್ತಿ ಎಂದಿಗೂ ಭ್ರಷ್ಟನಾಗಲಾರ. ಓಕೆ ಸ್ನೇಹಿತರೆ, ಇಂತಹ ಹಿತನುಡಿಗಳು ಮತ್ತೆ ಈ ರೀತಿ ಕೇಳ್ತಾ ಇರೋಣ. ನಿಮ್ಮ ಜೀವನದಲ್ಲಿ ಸದಾ ನಗ್ತಾ ಇರಿ, ನಗಸ್ತಾ ಇರಿ. ನಮಸ್ತೆ.